ನಗರದ ಎಚ್ಎಸ್ ಕಲಾಭವನದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಮತ್ತು ಶಿಕ್ಷಣ ಇಲಾಖೆ ಜಂಟಿಯಾಗಿ ಏರ್ಪಡಿಸಿದ್ದ ಗೌರಿಬಿದನೂರು ತಾಲೂಕು ಇತಿಹಾಸ ಮತ್ತು ಪುರಾತತ್ವ ಹಾಗೂ ಗೌರಿಬಿದನೂರಿನ ಶಾಸನಗಳು ಕೃತಿಗಳನ್ನು ಲೋಕಾರ್ಪಣೆ ಮಾಡಿದ ಶಾಸಕ ಪುಟ್ಟಸ್ವಾಮಿ ಗೌಡ ಮತ್ತು ಮಾಜಿ ಶಾಸಕರುಗಳಾದ ಎನ್ಎಚ್ ಶಿವಶಂಕರ ರೆಡ್ಡಿ, ಜ್ಯೋತಿ ರೆಡ್ಡಿ ಹಾಗೂ ಸಾಹಿತಿಗಳು ಮಾತನಾಡುತ್ತಾ, ಪ್ರತಿಯೊಂದು ಪ್ರದೇಶಕ್ಕೂ ಇತಿಹಾಸ ಇದೆ, ಕಾಲಾನುಕ್ರಮದಲ್ಲಿ ಅದು ಕಳೆದು ಹೋಗುತ್ತೆ. ಆದರೆ ನಮ್ಮ ತಾಲೂಕಿನ ಇತಿಹಾಸವನ್ನ ಸಂರಕ್ಷಿಸಲು ಪುಸ್ತಕದ ರೂಪದಲ್ಲಿ ಸಂರಕ್ಷಣೆ ಮಾಡುವಂತಹ ಮಹತ್ವದ ಕೆಲಸವನ್ನ ಲೇಖಕ ಡಾಕ್ಟರ್ ಎಸ್ ವೆಂಕಟೇಶ್ ಮಾಡಿದ್ದಾರೆ ಎಂದು ಹಂಪನ ಅವರು ನುಡಿದರು. ಶಾಸಕ ಪುಟ್ಟಸ್ವಾಮಿ ಗೌಡ ಅವರು ಮಾತನಾಡಿ, ಸಾಹಿತಿ ಕಾನಾ ಶ್ರೀನಿವಾಸ್ ಅವರ ಮಾರ್ಗದರ್ಶನದಲ್ಲಿ ಲೇಖಕ ಲೇಖಕ ಎಸ್ ವೆಂಕಟೇಶ್ ಅವರು ತಾಲೂಕಿನ ಸುಮಾರು ನಾನೂರ ಮೂವತ್ತು ಗ್ರಾಮಗಳನ್ನು ಸುತ್ತಿ ಶಿಥಿಲಗೊಳ್ಳುತ್ತಿದ್ದ ಶಾಸನಗಳನ್ನು, ಪಾಳು ಬಿದ್ದಿದ್ದ ಕೋಟೆಗಳನ್ನು, ದೇವಾಲಯಗಳನ್ನು ಹುಡುಕಿ ಅಧ್ಯಯನ ಮಾಡಿ ಸಾವಿರ ಪುಟಗಳ ಬೃಹತ್ ಗ್ರಂಥವನ್ನು ರಚಿಸಿದ್ದಾರೆ. ಇದು ಕೇವಲ ಪುಸ್ತಕವಲ್ಲ, ಅಮೂಲ್ಯವಾದ ಗ್ರಂಥವಾಗಿದೆ. ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ, ತಾಲೂಕಿನಲ್ಲಿ ಈ ರೀತಿಯ ಉತ್ತಮ ಕೆಲಸ ಮಾಡುವವರಿಗೆ ನಾನು ಎಲ್ಲಾ ರೀತಿಯಲ್ಲಿ ನೆರವಾಗುತ್ತೇನೆ ಎಂದರು. ಮಾಜಿ ಸಚಿವ ಎನ್ಎಚ್ ಶಿವಶಂಕರ ರೆಡ್ಡಿ ಮಾತನಾಡಿ, ತಾಲೂಕಿನ ಇತಿಹಾಸವನ್ನ ಶಾಸನಗಳ ಆಧಾರದ ಮೇಲೆ ದಾಖಲು ಮಾಡುವುದಾಗಿ ಡಾಕ್ಟರ್ ಎಸ್ ವೆಂಕಟೇಶ್ ಮತ್ತು ಕಾನಶ್ರೀ ಅವರು ನಮ್ಮ ಸ್ವಗೃಹಕ್ಕೆ ಬಂದು ತಿಳಿಸಿದಾಗ ಬಹಳ ಸಂತೋಷವಾಯಿತು. ಅವರಿಗೆ ಎಲ್ಲಾ ರೀತಿಯ ಸಹಕಾರ ಸಹಾಯ ಮಾಡುವುದಾಗಿ ತಿಳಿಸಿದ್ದೆ. ಅಂತೆಯೇ ಎಂಎಲ್ಸಿ ಎಂಆರ್ ಸೀತಾರಾಮ್ ಮತ್ತು ಇತರರಿಂದ ಹತ್ತು ಲಕ್ಷ ರೂಪಾಯಿಗಳನ್ನು ಕೃತಿಯ ಪ್ರಕಟಣೆಗಾಗಿ ಕೊಡಿಸಲಾಗಿದೆ. ಡಾಕ್ಟರ್ ಎಚ್ ನರಸಿಂಹಯ್ಯ ಉಪವಿಜ್ಞಾನ ಕೇಂದ್ರದಲ್ಲಿ ಈಗಾಗಲೇ ಲಿಪಿ ಮನೆ ನಿರ್ಮಿಸಿದ್ದೇವೆ. ಇದರ ಜೊತೆಗೆ ಶಾಸನಗಳ ಉದ್ಯಾನವನವನ್ನು ನಿರ್ಮಿಸಿ ತಾಲೂಕಿನ ಶಾಸನಗಳನ್ನು ರಕ್ಷಣೆ ಮಾಡುತ್ತೇನೆ ಎಂದರು. ಈ ಅಪರೂಪದ ವೇದಿಕೆಯಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಡಾಕ್ಟರ್ ಪುರುಷೋತ್ತಮ ಬಿಳಿಮಳೆ, ಖ್ಯಾತ ಸಾಹಿತಿ ನಾಡೋಜ ಹಂಪ ನಾಗರಾಜಯ್ಯ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ಡಾಕ್ಟರ್ ದೇವರಕೊಂಡ ರೆಡ್ಡಿ, ಶಾಸನ ತಜ್ಞ ಡಾಕ್ಟರ್ ಶೇಷಶಾಸ್ತ್ರಿ, ಮಾಜಿ ಶಾಸಕಿ ಎನ್ ಜ್ಯೋತಿರೆಡ್ಡಿ, ಪ್ರಾಧ್ಯಾಪಕಿ ಡಾಕ್ಟರ್ ಅನುರಾಧ, ಸಾಹಿತಿ ಕಾನಾ ಶ್ರೀನಿವಾಸ, ಲೇಖಕ ಡಾಕ್ಟರ್ ಎಸ್ ವೆಂಕಟೇಶ್, ನಟ ಶ್ರೀನಿವಾಸ ಪ್ರಭು, ಪೌರಾಯುಕ್ತ ಕೆಜಿ ರಮೇಶ್, ಇಸ್ರೋ ವಿಜ್ಞಾನಿ ಶ್ರೀನಾಥ್ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದ್ದರು.
ನನಗೆ ಜ್ಞಾಪಕ ಇರೋ ಹಾಗೆ ಸುಮಾರು ನಾಲ್ಕೈದು ವರ್ಷಗಳ ಹಿಂದೆ ಕಾನಶ್ರೀಯವರು ನಮ್ಮ ಮನೆಗೆ ಬಂದರು. ಆಗ ವೆಂಕಟೇಶ್ ಅವರನ್ನು ಜೊತೆಯಲ್ಲಿ ಕರ್ಕೊಂಡ್ಬಂದರು. ವೆಂಕಟೇಶ್ ಅವರು ಒಂದು ದೊಡ್ಡಬಳ್ಳಾಪುರ ಇತಿಹಾಸದ ಪುಸ್ತಕವನ್ನು ಬರೆದಿದ್ದಾರೆ, ಅದನ್ನು ನಿಮಗೆ ಪರಿಚಯಿಸಬೇಕು ಅಂತೇಳಿ ಕಾನಾಶ್ರೀಯವರು ಹೇಳಿದರು. ಮತ್ತು ವೆಂಕಟೇಶ್ ಅವರು ಬರೆದಂಥ ಇತಿಹಾಸದ ಪುಸ್ತಕವನ್ನು ನನಗೆ ಕೊಟ್ಟರು.
ಭಾಳ ಚೆನ್ನಾಗಿ ದೊಡ್ಡಬಳ್ಳಾಪುರದ ಬಗ್ಗೆ, ಇತಿಹಾಸದ ಬಗ್ಗೆ ಇದೇ ರೀತಿ ಒಂದು ಪುಸ್ತಕವನ್ನು ಅವರು ಹಿಂದೆನೇ ಬಹುಶಃ ನಾಲ್ಕು ವರ್ಷಗಳ ಹಿಂದೆನೇ ಬರೆದಿದ್ರು ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಸಹಜವಾಗಿ ನಾನು ಹೇಳಿದೆ, ನಮ್ಮ gauribidanuru ಬಗ್ಗೆ ಯಾಕೆ ಒಂದು ಇತಿಹಾಸದ ಒಂದು ಪುಸ್ತಕವನ್ನು ಬರೀಬಾರ್ದು ಅಂಥೇಳಿ ನಾನು ಆಸಕ್ತನಾಗಿ ಹೇಳಿದೆ. ಕಾನಶ್ರೀಯವರು ಇಲ್ಲ, ನಮ್ಮ gauribidanuru ಬಗ್ಗೆನೂ ಒಂದು ಪುಸ್ತಕ ಮಾಡೋಣ, ಅವರಿಗೆ ಅಪಾರವಾದಂಥ ಅನುಭವ ಇದೆ, ನಾನು ಕೈ ಜೋಡಿಸ್ತೀನಿ ಅಂಥೇಳಿ ಅವ್ರು ಹೇಳಿದರು. ನಾನು ಅವ್ರ ಜೊತೆಯಲ್ಲಿ ನಮ್ಮ ತಾಲೂಕಿನ ಅನೇಕ ಕ್ಷೇತ್ರಗಳಿಗೆ, ಈ ನಗರಗೆರೆ ನೀವು ನೋಡಿದ್ರಿ, ಕೋಡಿಲ್ಯಪ್ಪ ದೇವಸ್ಥಾನ ಅಂತ, ಅಲ್ಲಿ ಹಳೆಯ ಶಾಸನಗಳೆಲ್ಲ ಇದ್ದಾವೆ. ಅಲ್ಲಿ ಒಂದು ಶಾಸನಗಳದ್ದೆಲ್ಲ ಕೂಡ ಒಂದು ಆ ಗ್ರಾಮಸ್ಥರೆಲ್ಲ ಸೇರಿ ಒಂದು ಕಡೆ ನಿಲ್ಲಿಸಿದ್ದಾರೆ. ಜೊತೆಗೆ ಅಲ್ಲೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನದ ಕೂಡ ಇತಿಹಾಸ ಇರ್ತಕ್ಕಂಥ ಕೆಲವು ಶಾಸನಗಳು ಸಿಕ್ಕಿದ್ವು. ಪಕ್ಕದಲ್ಲೇ ಕೆಲವು ಶಾಸನಗಳು ಕೂಡ ವೀರಗಲ್ಲುಗಳು, ಮತ್ತು ಬಹುಶಃ ನನಗೆ ನೆನಪಿದೆ, ಮುದುಲೋಡು ಮುದುಲೋಡು ಗ್ರಾಮದಲ್ಲಿ ಒಂದು ಊರಿನ ಮಧ್ಯೆ ಎಲ್ಲ ಶಾಸನಗಳನ್ನು, ವೀರಗಲ್ಲುಗಳನ್ನು ನಿಲ್ಲಿಸಿದ್ದಾರೆ. ಹೀಗೆ ಪೂರ್ವಿಕರು ಈ ಶಾಸನಗಳನ್ನು ಹಲವಾರು ಕಡೆ ಸಂರಕ್ಷಣೆ ಮಾಡಿದ್ದಾರೆ. ಮತ್ತು ದೇವರ ಪೂಜೆ ಹೇಗೆ ಮಾಡ್ತೀವೋ ಹಾಗೆ ಶಾಸನಗಳನ್ನು ಕೂಡ, ವೀರಗಲ್ಲುಗಳನ್ನು ಪೂಜೆ ಮಾಡ್ತಕ್ಕಂಥ ಸಂಸ್ಕೃತಿಯನ್ನು ಅಳವಡಿಸ್ಕೊಂಡು ಬಂದಿದ್ದಾರೆ. ಭಾಳಷ್ಟು ಕಡೆ ಇದೆ, ಆನೋಡಿ ಕಡೆ ಅಥವಾ ಹೊಸೂರು ಇರ್ಬೋದು, ಅಥವಾ ಮುದುಗೆರೆ ದೇವಸ್ಥಾನದ್ದು ಒಂದು ತಾಮ್ರದ ಶಾಸನ ಇದೆ, ಹನ್ನೆರಡನೇ ಶತಮಾನದಲ್ಲಿ ಬರೆದಿರ್ತಕ್ಕಂಥದ್ದು. ಅದು ತಹಸೀಲ್ದಾರ್ ವರ್ಷದಲ್ಲಿ ಇತ್ತು ಇತ್ತದು. ಆಗ ನಾನು ತಹಸೀಲ್ದಾರ್ಗೆ ಹೇಳಿ ಅದೆಲ್ಲ ತರಿಸಿ ಅವ್ರಿಗೆ ಅದು ನೋಡಿ ಏನು ಬೇಕು ಅಂತೇಳಿ ಮಾಡಿದ ಮೇಲೆ ಅದು ತಾಮ್ರದ ಶಾಸನದ ಅದರಲ್ಲಿ ಪ್ರಕಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಹೀಗೆ ಮತ್ತು ದೀಪಾಳದ ಹತ್ರ, ಆಮೇಲೆ ಸುಮಾರು ಕಡೆ ಈಗಲೂ ಇದ್ದಾವೆ, ನೀವು ನೋಡ್ಬೋದು. ಬಂಡೆಗಳ ಮೇಲೆಲ್ಲ ಕೆತ್ತನೆಗಳಿದೆ, ವೀರಗಲ್ಲುಗಳಿದೆ, ಶಾಸನಗಳಿದೆ. ಇವು ಏನು ಪ್ರತೀಕ ಅಂದರೆ ಇತಿಹಾಸವನ್ನು ನೆನಪಿಸ್ತಕ್ಕಂಥ ಇವು ಅವತ್ತಿನ ಜನಜೀವನದ ಒಂದು ಶೈಲಿ ಹೇಗಿತ್ತು ಮತ್ತು ಯಾವ ಕಾರಣಕ್ಕೆ ವೀರಗಲ್ಲುಗಳನ್ನ ಮಾಡಿದರು, ಶೌರ್ಯಕ್ಕೆ ಮತ್ತು ಕೆರೆ ಕಟ್ಟಿದ್ದಕ್ಕೆ. ಇವತ್ತು ಕಲ್ಲುಡಿ ಹತ್ರ ಒಂದು ಹದಿನೈದನೇ ಶತಮಾನದ ಒಂದು ಶಾಸನ ಇದೆ. ಅದನ್ನು ನಾವು ನಮ್ಮ ಎಚ್ ಎನ್ ಸೈನ್ಸ್ ಸೆಂಟ್ರಲ್ಲಿ ಅದನ್ನು ನಿಲ್ಲಿಸಿದ್ದೀವಿ. ಅದು ಹದಿನೈದನೇ ಶತಮಾನದಲ್ಲಿ ಕಲ್ಲುಡಿಯಿಂದ ಯಾವುದೋ ಕೆರೆಗೆ ನೀರು ತಗೊಂಡು ಹೋಗ್ತಕ್ಕಂಥ ಶಾಸನ ಅದು.
ಹಾಗೆ ಭಾಳಷ್ಟು ಶಾಸನಗಳು ನಮ್ಮಲ್ಲಿ ಇದ್ದಾವೆ. ಅದನ್ನು ಅಧ್ಯಯನ ಮಾಡಿ ಭಾಳ ಶ್ರಮ ತಗೊಂಡು ಇಂಥ ವಯಸ್ಸಲ್ಲಿ ಕೂಡ ಕಾನಾಶ್ರೀ ಅವರು, ಅವ್ರ ಪಾಪ ಅಂಗವೈಕಲ್ಯತೆ ಇದ್ದರೂ ಕೂಡ ಭಾಳ ಉತ್ಸಾಹದಿಂದ ಎಲ್ಲ ಜ ಜೊತೆಯಲ್ಲಿ ಬಂದಿರತಕ್ಕಂಥದ್ದು ನನ್ನ ನೆನಪಿದೆ ನನಗೆ. ಹಾಗಾಗಿ ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಆಸಕ್ತಿ ಜೊತೆಗೆ ಬದ್ಧತೆ ಇದ್ದರೆ ನಾವೇನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಬಹುಶಃ ಇವರ ಸ್ಫೂರ್ತಿ, ಕಾನಾಶ್ರೀಯವರ ಸ್ಫೂರ್ತಿ ಮತ್ತು ವೆಂಕಟೇಶ್ರವರ ಪರಿಶ್ರಮ, ಇದು ಭಾಳ ಅದ್ಭುತವಾದಂಥ ಇತಿಹಾಸವನ್ನು ಬಿಂಬಿಸ್ತಕ್ಕಂಥ ಎರಡು ಕೃತಿಗಳನ್ನು ಇವತ್ತು ಬಿಡುಗಡೆ ಮಾಡಿದ್ದಾರೆ.